Sir, ನಮ್ದು ಮನೆಗೆ ಹೋಗ್ತಾರೆ, ನಮ್ಗೆ ಇರ್ಲಕ್ಕ ಜಾಗ ಇಲ್ಲ, ಗಂಡಿಲ್ಲ, ಮೂರು ಮಕ್ಳಿದ್ದಾವು. ನಾವು ಹೋಗಿ ಎಲ್ಲಿ ಇರ್ದ್ರಿ? ಏನೂ ಇಲ್ಲ, ನಮ್ಮ ಕೈ ಒಂದೇ ರೀ ಸರ್. ಏನು ಹೊಲ ಇಲ್ಲ, ಏನೂ ಇಲ್ಲ ರೀ. ಮನೆ ಒಂದೇ ರೀ. ಅದು ಒಂದು ಇಟ್ಟು ಮನೆ ಜೋಪಡಿ ಹಂಗೆ ಐತ್ರಿ, ಅದು ಕಿತ್ತಾಕತ್ತಾರೆ. ಎಲ್ಲಿ ಹೋಗಿರಿ ಸರ್? ಮೂರು ಮಕ್ಕಳು ಉಂಟು.
ಎಷ್ಟು ವರ್ಷ ಇದ್ರೆ ಎಷ್ಟು ವರ್ಷ ಇತ್ತು ಆ ಜಾಗದಾಗಿದ್ದ?
ಏನು ಸರ್, ನಾವು ತುಂಬ ವರ್ಷ ಐತಿ.
ನಿಮಗೆ ಅದು ಹಕ್ಕುಪತ್ರ ಕೊಟ್ಟರಲ್ಲ?
ಪತ್ರ ಏನ ಏನು ಗೊತ್ತಿಲ್ಲ ರೀ. ಅದು ನಮ್ಮ ಅಪ್ಪ ಒಂದು ಸಡ್ಡು ಹಾಕಿದ್ರಿ, ಅದ್ರಲ್ಲಿ ತಗಡು ಹಾಕೊಂಡು ನಾವು ಇದ್ದೀವಿ ಸರ್. ನಮ್ದು ಎಲ್ಲಿ ಏನೂ ಇಲ್ಲ ರೀ ಸರ್, ಅದು ಒಂದೇ ರೀ.
ಈ ಸದಂದ್ರ ಅವ್ರು ಅವ್ರ ಅದರ್ಲ ಅಂದ್ರೆ ಬರೀ ತೆರವುಗೊಳಿಸತ್ತಾರ ಅಂದ್ರೆ ಬೇರೆ ಕಡೆ ನಿಮಗೆ ಏನು ಬರೀ ಕೊಡತ್ತಾರ?
ವಾ ಬೇರೆ ಕಡೆ ಏನೂ ಇಲ್ಲ ಸರ್, ನಾವು ಅದರಲ್ಲೇ ಇರೋದು ಸರ್, ಅದರಲ್ಲೇ ಇರೋದು ಸರ್, ಏನೂ ಇಲ್ಲ ಸರ್.
ಬರೇ ಕೆಡಲಾಕೆ ನಿಂತಾರ್ರಿ, ಏನು ಕೇಳಲ್ಲ.
ಕೆಡಲಾಕ ನಿಂತಾರ ಸರ್. ಇಟ್ಟು ಇಟ್ಟು ರೋಡಲ್ಲಿ ಇದ್ದೇವೆ. ರೋಡ್ ಒಂದು ಸ್ವಲ್ಪ ತೊಗೊಂಡ್ರೆ ನಮ್ಗೆ ಭಾಳ ಕಷ್ಟ ಆಗ್ತಲ್ಲ ಸರ್. ಎಲ್ಲಿ ಹೋಗಿರೋದು? ಮೂರು ಮಕ್ಕಳು ಉಂಟು ಸರ್, ಎಲ್ಲಿ ಹೋಗಿರೋದು ಸರ್? ಗಂಡಿಲ್ಲ ಸರ್, ಎಲ್ಲಿ ಹೋಗಿರೋದು? ಮೂರು ಮಕ್ಕಳು ತೊಗೊಂಡು ಮಕ್ಕಳು ಸಾಲಿಗೆ ಹೋಗೋದು.
ಹೆಸರು ಹೇಳ್ರಿ. ಹೆಸರು ಹೇಳ್ರಿ.
ಶಿವಮ್ಮರೇ ಸಂತ ಸರ್. ಗಂಡ ಕುಡ್ದು ಎಲ್ಲಿ ಹೋಗ್ಯಾನಂತ ಗೊತ್ತಿಲ್ಲ ಅಡ್ರೆಸ್.
रोड बना तो मैं छोटा मोटा इतना बड़ा हवाई रोड करे तो कहूँ छोटा है नहीं, बड़े बड़े घर पड़ा है तो क्या करना, गरीब आप मरने लगे वो गरीब आके घर पड़ा तो कहाँ जाना हम?
कितना घर है जी वहाँ?
वहाँ बहुत घर आए हैं, एक सौ साठ डेढ़ सौ घर आए सर।
कितने पूरा पड़ रहा है?
हाँ, पूरे पढ़ाने के लिए क्या भी बोले नहीं, इतना जाते नहीं, रोड का तो क्या भी नहीं थे वो।
पहले नोटिस दिया क्या अभी डायरेक्ट आपको घर खाली करो बोल रहे हैं?
हाँ दी सर, पहले एक नोटिस दी, एक बार दी सर।
एक बार नोटिस दे।
हाँ दी, फिर सर आप रहे तो पढ़ा तुम पर
तुम्हें जगह कहाँ नहीं दे, जगह नहीं दे, खाली पड़ रहा आपको जा कर को।
नहीं सर, खाली पढ़ाती हैं आप, खाली करो तो मैं घर हमें घर पढ़ा रही, खाली डर आ रही सर, हमें कहाँ जाना, काम लग रहा आपको, आप हमारे घर में रखेंगे सर, हम अब पढ़ाई तो हमें कहाँ जाना, क्या नहीं, अब हमना
हाँ,
ರೋಡ್ ಸ್ವಲ್ಪ ಸರ್, ಬೀದಿ ಪಾಲ ಆಗ್ಬಿಡ್ತೇವೆ ಎಲ್ಲಾರು, ಬೀದಿ ಪಾಲ ಆಗ್ತೀವಿ.
बचाने का एक काम करो।
तो नाम बोलो चलो।
ಎಲ್ಲಿ ಹೋಗಿರೋದು ಸರ್?
मुनेरा बेगम अत्ता।
ಕಚೇರಿಗೆ ಬರಲಿಕ್ಕೆ ಕಾರಣ ಏನಂತಂದ್ರೆ, ಕುದರಿ ಸಾಲವಾಡಗಿ ಗ್ರಾಮದ ರಸ್ತೆ ಅಗಲೀಕರಣದ ಸಮಸ್ಯೆಯಿಂದಾಗಿ ಸುಮಾರು ಒಂದೂರ ಎಪ್ಪತ್ತು ಮನೆಗಳು ಇಲ್ಲಿರುವ ವಾಸವಾಗಿರುವಂತಹ ಸುಮಾರು ಆರುನೂರಿಂದ ಒಂದು ಸಾವಿರ ಜನ ನಿರ್ಗತಿಕರಾಗ್ತಾ ಇದ್ದಾರೆ. ಇದು ತರಾತುರಿಯಲ್ಲಿ ಮಾಡ್ತಾ ಇರುವಂತಹ ಒಂದು ಕೆಲಸ ಆಗಿರೋದ್ರಿಂದ ನಮ್ಮ ಮನವಿ ಜಿಲ್ಲಾಧಿಕಾರಿಗಳಿಗೆ ಏನಂತಂದ್ರೆ, ಅದು ಸಂಪೂರ್ಣವಾಗಿ ಇನ್ನೊಮ್ಮೆ ಅವರ ಸುಪರ್ದಿಯಲ್ಲಿ ಅದು ಸಮೀಕ್ಷೆ ಆಗಬೇಕು ಮತ್ತು ರಸ್ತೆ ನಮ್ಮ ಒತ್ತುವರಿ ಎಷ್ಟಿದೆ ಅದನ್ನ ನಮಗೆ ತಿಳಿಸಬೇಕು. ನಮಗೆ ಒಂದಿಷ್ಟು ಸದಾ ಸಮ ಸಮಯಾವಕಾಶವನ್ನು ಕೊಡ್ಬೇಕು. ಯಾಕಂದ್ರೆ ಈಗ ಶ್ರಾವಣ ಇರೋದ್ರಿಂದ, ಇಷ್ಟೊಂದು ದಿವಸ ಮಳೆ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ನಮಗೆ ಆಗಿಲ್ಲ. ಹಾಗಾಗಿ ಇನ್ನೂ ಒಂದು ವಾರ ಇಲ್ಲ ಹದಿನೈದು ದಿವಸ ನಮಗೆ ಸಮಾವಕಾಶವನ್ನು ಮಾಡಿಕೊಟ್ರೆ ಸರ್ಕಾರದ ನಿಯಮದ ಪ್ರಕಾರ ನಾವು ನಮ್ಮದೇನಾದರೂ ಒತ್ತುವರಿ ಆಗಿದ್ರೆ ನಾವು ಅದನ್ನ ತೆರವುಗೊಳಿಸಲಿಕ್ಕೆ ನಾವು ಸಮ್ಮತಿ ಇದೆ ಮತ್ತು ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಅಡೆತಡೆ ಇಲ್ಲ. ಆದ್ರೆ ಒಂದು ಪರ್ಯಾಯ ವ್ಯವಸ್ಥೆ ಆದ ನಂತರ ಇದನ್ನ ಕೈಗೊಳ್ಳಬೇಕಂತ ಹೇಳಿ ನಾವು ಅವರಲ್ಲಿ ಮನವಿ.
ಏನ್ ರಸ್ತೆ ಅಗಲೀಕರಣ ಮಾಡ್ತಿದಾರೆ, ಏನ್ ಹೈವೇ ಬರ್ತದೆ, ಯಾವ ತರ?
ಇಲ್ಲ ಇಲ್ಲ, ಜಿಲ್ಲಾ ರಸ್ತೆ, ಗ್ರಾಮ ರಸ್ತೆ, ಗ್ರಾಮ ರಸ್ತೆ.
ಗ್ರಾಮ ರಸ್ತೆ.
ಗ್ರಾಮದ ಹೊರಗಡೆ ಹನ್ನೆರಡು ಮೀಟರ್ ಅದ, ಗ್ರಾಮದ ಒಳಗೆ ಹದಿನೆಂಟು ಮೀಟರ್ ಮಾಡ್ತಾರೆ. ಅದಾಗಬಾರ್ದು.
Okay sir.
Thank you.
Okay sir.